ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕುಂಡಲೀಕೃತನಾಗೇಂದ್ರ ಕಂಡೇಂದುಕೃತಶೇಖರ ಪಿಂಡೀಕೃತ ಮಹಾವಿಘ್ನ ದುಂಡಿರಾಜ ನಮೋಸ್ತುತೆ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರುವಂತು ಮಂಗಲಂ. ನಮ್ಮ ಟಿವಿಯ ವೀಕ್ಷಣೆ ಮಾಡ್ತಾ ಇರುವಂಥ ಎಲ್ಲ ವೀಕ್ಷಕರಿಗೂ ಇವತ್ತಿನ ಬೆಳಗಿನ ಮುಂಜಾವಿನ ನಿತ್ಯ ಭವಿಷ್ಯದ ಕಾರ್ಯಕ್ರಮಕ್ಕೆ ಮಹಾಬಲೇಶ್ವರ ಭಟ್ ಮಾಡುವ ಶುಭಾಶಯಗಳು. ವೀಕ್ಷಕರೇ, ಎಂದಿನಂತೆ ಇವತ್ತು ಸಹಿತವಾಗಿ ನಿತ್ಯ ಭವಿಷ್ಯವನ್ನು ನೋಡುವಂಥ ಸಮಯ, ಆ ಚಂದ್ರನ ಸಂಚಾರದ ಫಲಗಳು ಮತ್ತು ಯಾವ್ಯಾವ ರಾಶಿಗಳಲ್ಲಿ ಯಾವ್ಯಾವ ಗ್ರಹಗಳ ಸ್ಥಿತವಾಗಿದ್ದಾರೆ, ಅದರ ಪರಿಣಾಮವೇನು, ಫಲ ಏನು, ಶುಭ ಅಶುಭ ಫಲಗಳೇನು ಹೇಳುವಂಥದ್ದನ್ನು ತಿಳಿಯುವಂಥಕ್ಕೆ ಮುಂಚೆ ಇವತ್ತಿನ ಒಂದು ಪಂಚಾಂಗ ಶ್ರವಣವನ್ನು ಮಾಡೋಣ. ದಿನಾಂಕ 3/7/2025 ಗುರುವಾರ, ಸ್ವಸ್ತಿ ಶ್ರೀ ಶಾಲಿವಾಹನಗತ ಶಕ 1947ನೇ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ ಗ್ರೀಷ್ಮ ಋತು, ಸೌರಮಾಸ ಆಳ್ತಕ್ಕಂಥದ್ದು ಮಿಥುನ, ಚಾಂದ್ರಮಾಸ ಆಷಾಢ ಮಾಸ, ತಿಥಿ ಶುಕ್ಲ ಪಕ್ಷದ ಅಷ್ಟಮಿ ತಿಥಿ, ನಿತ್ಯ ನಕ್ಷತ್ರ ಹಸ್ತ, ಪರಿಘಯೋಗ, ಭವಕರ್ಣ. ರಾಹುಕಾಲವನ್ನು ನಾವು ವೀಕ್ಷಣೆ ಮಾಡುವುದಾದರೆ ಮಧ್ಯಾಹ್ನ 1:59 3:35. ಗುಳಿಕ ಕಾಲ ಬೆಳಗ್ಗೆ 9:12 10:48. ಇವಿಷ್ಟು ಇವತ್ತಿನ ಪಂಚಾಂಗ ಶ್ರವಣದ. ಮುಂದೆ ದ್ವಾದಶ ರಾಶಿಗಳ ಇವತ್ತಿನ ಭವಿಷ್ಯ ಯಾವ ರೀತಿಯಾಗಿದೆ ಅದನ್ನು ನೋಡುವಂಥ ಸಂದರ್ಭ. ಆ ರಾಶಿಗಳಲ್ಲಿ ಮೊದಲನೆಯ ರಾಶಿ ಮೇಷರಾಶಿ. ಷಷ್ಟಮ ಸ್ಥಾನದಲ್ಲಿ ಚಂದ್ರನ ಸಂಚಾರ ಆಳುವಂಥದ್ದು. ಷಷ್ಟಮ ಸ್ಥಾನದಲ್ಲಿ ಚಂದ್ರ ಇದ್ದರೆ ಶತ್ರುನಾಶ ಆಳುವಂಥ ಒಂದು ಫಲವನ್ನು ಹೇಳಿದ್ದಾರೆ. ಅದೇ ರೀತಿಯಾಗಿ ಪಂಚಮ ಪೂರ್ವಪುಣ್ಯ ಸ್ಥಾನದಲ್ಲಿ ಕುಜ ಮತ್ತು ಕೇತು ಒಟ್ಟಿಗೆ ಮಾಂದಿ ಮೂರು ಗ್ರಹಗಳ ಸಂಚಾರ ಆಳುವಂಥದ್ದುಂಟು. ಇದರಿಂದಾಗಿ ನೋಡಿ ಬುದ್ಧಿನಾಶ ಆಳುವಂಥದ್ದು ಹೇಳಿದ್ದಾರೆ, ಮನೋಭೀತಿ ಹೇಳುವಂಥದ್ದುಂಟು. ಅದೇ ರೀತಿಯಾಗಿ ವ್ಯಯಭಾವದಲ್ಲಿ ಶನಿಯ ಸಂಚಾರ ಆಳುವಂಥದ್ದು ನಡೀತಾ ಇದೆ. ವ್ಯಯಸ್ಥಾನದಲ್ಲಿ ಶನಿ ಇದ್ದರೆ ಹಲವಾರು ರೀತಿಯಾಗಿಂಥ ತೊಂದರೆಗಳು, ವಿತ್ತನಾಶ ಆಳುವಂಥದ್ದು ಬರುತ್ತೆ. ಅದಕ್ಕೋಸ್ಕರವಾಗಿ ಮಾಡಿಕೊಳ್ಳುವಂಥದ್ದು ಇವತ್ತಿನ ದಿವಸ ಮೇಷರಾಶಿಯವರು ಆ ದುರ್ಗತಿ ನಾಶಿನಿ ಹೇಳುವಂಥದ್ದಕ್ಕೆ ದುರ್ಗೆಯ ಆರಾಧನೆಯನ್ನು ಮಾಡುವಂಥದ್ರಿಂದಾಗಿ ಶುಭ ದಿನವಾಗತ್ತೆ. ಇನ್ನು ಎರಡನೆಯ ರಾಶಿ ಹೇಳುವಂಥದ್ದು ವೃಷಭ ರಾಶಿ.
ಜನ್ಮರಾಶಿಯಲ್ಲಿ ಶುಕ್ರಸ್ಥಿತನಾಗಿದ್ದಾನೆ, ಇಷ್ಟಪ್ರಾಪ್ತಿ ಹೇಳುವಂಥದ್ದುಂಟು. ಅದೇ ರೀತಿಯಾಗಿ 11ನೆಯ ಲಾಭಸ್ಥಾನದಲ್ಲಿ ಏಕಾದಶದಲ್ಲಿ ಆ ಲಾಭವನ್ನು ಕೊಡಲಿಕ್ಕೆ ಶನಿಯ ಒಂದು ಸಂಚಾರ ಆಳುವಂಥದ್ದುಂಟು, ಧನಲಾಭ ಆಳುವಂಥದ್ದನ್ನು ಹೇಳಿದ್ದಾರೆ. ಪಂಚಮದಲ್ಲಿ ಚಂದ್ರ, ಸ್ವಲ್ಪ ರೀತಿಯಾಗಿ ಶೋಕ ಭೀತಿ ಹೇಳುವಂಥದ್ದು ಬರುವಂಥದ್ದುಂಟು. ಅದೇ ರೀತಿಯಾಗಿ ಶತ್ರುನಾಶ ಆಳುವಂಥದ್ದಾಗುವಂಥದ್ದಿದೆ. ನಿಮಗೂ ಸಹಿತವಾಗಿ ಬೇಕಾಗಿರುವಂಥದ್ದು ಎಲ್ಲ ದೋಷಗಳ ಪರಿಹಾರಕ್ಕಾಗಿ ಆ ದುರ್ಗೆಯ ಆರಾಧನೆಯನ್ನೇ ಮಾಡುವಂಥದ್ದು. ಇನ್ನು ಮೂರನೆಯ ರಾಶಿ ಹೇಳುವಂಥದ್ದು ಮಿಥುನ ರಾಶಿ. ಮಿಥುನ ರಾಶಿ ಅಧಿಪತಿ ಹೇಳುವಂಥವನು ಬುಧ. ಚತುರ್ಥ ಸ್ಥಾನದಲ್ಲಿ ಕೇಂದ್ರದಲ್ಲಿ ಚಂದ್ರ ಆಳುವಂಥವನು ಸಂಚಾರ ಮಾಡ್ತಾ ಇದ್ದಾನೆ. ಮನೋಭಯ ಆಳುವಂಥದ್ದು ಹೇಳಿದ್ದಾರೆ. ಜನ್ಮರಾಶಿಯಲ್ಲಿ ಗುರು ಮತ್ತು ರವಿ ಹೇಳುವಂಥದ್ದು, ದೇಹಾಯಾಸ, ಬಂಧು ಕ್ಲೇಶಗಳಾಗ್ತಕ್ಕಂಥದ್ದು, ರೋಗ ಸೃಷ್ಟಿಯಾಗುವಂಥದ್ದು, ಇವೆಲ್ಲ ಮನೋದುಃಖ ಆಗುವಂಥದ್ದು, ಇವೆಲ್ಲ ಆಗುವಂಥ ಸಾಧ್ಯತೆಗಳುಂಟು. ವ್ಯಯದಲ್ಲಿ ಶುಕ್ರನಿದ್ದಾನೆ, ಸ್ವಲ್ಪ ರೀತಿಯಾಗಿ ಧನಲಾಭ ಆಳುವಂಥದ್ದನ್ನು ಹೇಳಿದ್ದಾರೆ, ಸಾಧ್ಯತೆಗಳಿದೆ. ನಿಮಗೆ ಬೇಕಾಗಿರುವಂಥ ಪರಿಹಾರ ಈಶ್ವರ ಆರಾಧನೆ. ಮಿಥುನ ರಾಶಿಯವರು ಈಶ್ವರ ಆರಾಧನೆ ಮಾಡಿಕೊಂಡ್ರೆ ಬರುವಂಥ ಎಲ್ಲ ರೀತಿಯ ಕಷ್ಟಗಳಿಂದ ಇವತ್ತಿನ ದಿವಸ ದೂರ ಆಗ್ತೀರಾ. ಶುಭವಾಗಲಿ. ಕರ್ಕಾಟಕ ರಾಶಿ. ಜನ್ಮದಲ್ಲಿ ಬುಧಸ್ಥವಾಗಿರುವಂಥದ್ದು, ತೃತೀಯದಲ್ಲಿ ಚಂದ್ರ, ಕಾರ್ಯಜಯ ವಿತ್ತನಾಶ ಅಂತ ಹೇಳಿದ್ದಾರೆ ನೋಡಿ. ವ್ಯಯಭಾವದಲ್ಲಿ ಗುರು ಮತ್ತು ರವಿಯ ಸಂಚಾರ ಆಳುವಂಥದ್ದುಂಟು. ಮನೋದುಃಖ ಪ್ರವಾಸ ಆಳುವಂಥದ್ದು ಹೇಳಿದ್ದಾರೆ. ಕರ್ಕಾಟಕ ರಾಶಿಯವರಿಗೆ ರಾಶ್ಯಾಧಿಪತಿಯಾಗಿರುವಂಥ ಚಂದ್ರ ಆಳುವಂಥವನು ತೃತೀಯದಲ್ಲಿದ್ದಾನೆ, ಅದರಿಂದಾಗಿ ಸ್ವಲ್ಪ ರೀತಿಯಾಗಿ ತೊಂದರೆ ಇರುವಂಥದ್ದು ಕಡಿಮೆ. ಆ ವ್ಯಯದಲ್ಲಿರುವಂಥ ಗುರು ರವಿಯಿಂದಾಗಿ ಮನೋದುಃಖತೆ ಬರುವಂಥದ್ದು, ಯಾವುದೋ ವಿಚಾರದಿಂದ ಪ್ರವಾಸ ಹೋಗುವಂಥದ್ದು, ಇದೆಲ್ಲ ಬರುವಂಥ ಸಾಧ್ಯತೆಗಳು ಕರ್ಕಾಟಕ ರಾಶಿಯವರಿಗುಂಟು. ಇವತ್ತಿನ ದಿವಸ ಒಂದು ವಿಷ್ಣುವಿನ ಆರಾಧನೆ ಮಾಡಿಕೊಳ್ಳಿ, ಬರುವಂಥ ಎಲ್ಲ ದುಷ್ಟಾರಿಷ್ಟ ಫಲಗಳ ನಿವಾರಣೆಯಾಗಿ ಶುಭವಾಗಲಿ. ಮುಂದಿನ ರಾಶಿ ಸಿಂಹರಾಶಿ. ಜನ್ಮರಾಶಿಯಲ್ಲಿ ಕುಜಕೇತು ಮಾಂದಿ ಮೂರು ಗ್ರಹಗಳು ಆ ಒಂದು ರವಿಯ ಮನೆಯಲ್ಲೇ ಸ್ಥಿತವಾಗಿದ್ದಾರೆ ನೋಡಿ. ರೋಗಿಕ್ಷತಾಂಗೋ ಗುಳಿಕೇತನುಸ್ತೆ ಅಂತ ಹೇಳಿದ್ದಾರೆ. ಆ ಭಾಗವನ್ನು ನಾಶವನ್ನು ಮಾಡ್ತಕ್ಕಂಥ ಒಂದು ಶಕ್ತಿ ಆ ಮಾಂದಿಗೆ ಉಂಟು. ಮನೋಭಯ ಆಗುವಂಥದ್ದು, ಯಾವುದೋ ರೀತಿಯಾಗಿ ಮನಸ್ಸಿನಲ್ಲಿ ಭಯಗಳು. ಆದರೆ ಏಕಾದಶ ಸ್ಥಾನದಲ್ಲಿ ಗುರು ಮತ್ತು ರವಿ ಸ್ಥಿತವಾಗಿರುವಂಥದ್ದರಿಂದಾಗಿ ಮಾನಲಾಭ, ಸ್ಥಾನಲಾಭ, ಧನಲಾಭ ಅಂತ ಹೇಳಿದ್ದಾರೆ. ಧನಲಾಭ, ಮಾನಲಾಭಗಳೆಲ್ಲವೂ ಸ್ಥಾನಲಾಭಗಳು ಗುರು ಮತ್ತು ರವಿಯಿಂದ ಬರುವಂಥದ್ದಿದೆ. ಅಷ್ಟಮ ಭಾವದಲ್ಲಿ ಶನಿಯ ಸಂಚಾರ ಅಷ್ಟಮಸ್ತೆ ಯಥಾಕೇಟೋ ವಾತ ರೋಗಾದಿ ಪೀಡಿತ ಅಂತ ಹೇಳಿದ್ದಾರೆ. ಶಾರೀರಿಕವಾಗಿ ವಾತ ಉಲ್ಬಣತೆ ಬರುವಂತಹ ಸಾಧ್ಯತೆಗಳುಂಟು. ಪ್ರಮುಖವಾಗಿ ಗಣಪತಿ ಆರಾಧನೆ ಅಂತ ವಿಘ್ನ ನಿವಾರಕನು, ವಿಘ್ನಕರ್ತನೂ ವಿಘ್ನಹರ್ತನೂ ಆಗಿರುವಂತಹ ಮಹಾಗಣಪತಿ ಆರಾಧನೆಯನ್ನು ಮಾಡಿಕೊಳ್ಳಿ ಸಿಂಹರಾಶಿಯವರು. ಇವತ್ತಿನ ದಿವಸ ಶುಭ ದಿನವಾಗತ್ತೆ. ಮುಂದಿನ ರಾಶಿ ಹೇಳುವಂಥದ್ದು ಕನ್ಯಾ ರಾಶಿ.
ನೋಡಿ, ಜನ್ಮರಾಶಿಯಲ್ಲೇ ಚಂದ್ರ ಇಷ್ಟಪ್ರಾಪ್ತಿ ಹೇಳುವಂಥದ್ದು ಹೇಳಿದ್ದಾರೆ. ಸಪ್ತಮ ಭಾವದಲ್ಲಿ ಆ ಒಂದು ಶನಿಯ ದೃಷ್ಟಿ ಹೇಳುವಂಥದ್ದಿದೆ. ಸಪ್ತಮ ಸ್ಥಾನ ಅಂತ ಹೇಳಿದ್ರೆ ಕಳತ್ರ ಸ್ಥಾನ. ಮನೆಯಲ್ಲಿ ಗಂಡ ಹೆಂಡಿರಲ್ಲಿ ಸ್ವಲ್ಪ ರೀತಿಯಾಗಿ ವಿರಸಗಳು, ಕಳತ್ರ ಕಲಹ ಹೇಳುವಂಥದ್ದಿದೆ. ಅದೇ ರೀತಿಯಾಗಿ ವ್ಯಯಭಾವದಲ್ಲಿ ಕುಜ ಹೇಳುವಂಥವನು ಸಂಚಾರ ಇದೆ. ಧನನಾಶ ಆಗತಕ್ಕಂಥದ್ದು, ಅಪಜಯವಾಗುವಂಥದ್ದು, ಇವೆಲ್ಲ ರೀತಿಯಾಗಿರುವಂಥ ಪ್ರಭಾವಗಳು ಕನ್ಯಾ ರಾಶಿಯವರಿಗೆ ಬರುವಂಥದ್ದಿದೆ. ಅದಕ್ಕೆ ಈಶ್ವರ ಆರಾಧನೆಯನ್ನು ಮಾಡಿಕೊಳ್ಳಿ. ಈಶ್ವರನ ಆರಾಧನೆಯಿಂದಾಗಿ ಶನಿದೇವರ ಪ್ರೀತಿ ಹೇಳತಕ್ಕಂಥದ್ದು ಪ್ರಾಪ್ತವಾಗತ್ತೆ. ಅದಕ್ಕಾಗಿ ಆ ಈಶ್ವರ ದೇವರಿಗೆ ಆರಾಧನೆ ಮಾಡುವಂಥದ್ದನ್ನು ಮರೆಯಬೇಡಿ. ಕನ್ಯಾ ರಾಶಿಯವರಿಗೆ ಶುಭವಾಗಲಿ. ಮುಂದುವರೆದಂಥ ರಾಶಿ ಅಂತ ಹೇಳಿದ್ರೆ ತುಲಾರಾಶಿ ಅಂತ ಹೇಳ್ತೇವೆ. ವ್ಯಯಭಾವದಲ್ಲಿ ಚಂದ್ರ, ವ್ಯಯಸ್ಥಾನ ಅಂತಂದರೆ 12ನೇ ಮನೆಯಲ್ಲಿ ಸ್ವಲ್ಪ ರೀತಿಯಾಗಿ ಮಾತ್ರ ಶೋಕ ಆಳುವಂಥದ್ದುಂಟು. ತಾಯಿಯಿಂದಾಗಿ ಯಾವುದೋ ರೀತಿಯಾಗಿ ತಾಯಿಯ ಮನಸ್ಸಿಗೆ ತೊಂದರೆ ಆಗುವಂಥದ್ದು, ತಾಯಿಗೆ ಮನಸ್ಸಿಗೆ ನೋವು ಮಾಡುವಂಥದ್ದು ಏನಾದರೂ ಮಾತು ಬರ್ಬೋದು. ಅದಕ್ಕಾಗಿ ತಾಯಿಗೆ ಯಾವುದೇ ರೀತಿಯಾದಂಥ ಮಾತನ್ನು ಇವತ್ತಿನ ದಿವಸ ಆಡಲಿಕ್ಕೆ ಹೋಗಬೇಡಿ. ಸ್ವಲ್ಪ ಮೌನ ಹೇಳ್ತಕ್ಕಂಥದ್ದು ಉಳಿಸಿದ್ರೆ ಭಾರಿ ಒಳ್ಳೆಯದು. ಮಾತೃ ಶೋಕ ಆಳುವಂಥದ್ದು. ಏಕಾದಶದಲ್ಲಿ ಕುಜಕೇತು ಇದ್ದಾರೆ, ಸುಖಪ್ರಾಪ್ತಿ ಧನಪ್ರಾಪ್ತಿ ಹೇಳುವಂಥದ್ದುಂಟು. ಷಷ್ಟಮದಲ್ಲಿ ಶನಿ ಇರುವಂಥ ಕಾರಣಕ್ಕಾಗಿ ಶತ್ರುನಾಶ ಆಳುವಂಥದ್ದು ಹೇಳ್ತೇವೆ. ನಿಮಗೆ ಬೇಕಾಗಿರುವಂಥದ್ದು ಎಲ್ಲ ತೊಂದರೆಗಳ ನಿವಾರಣೆಗೋಸ್ಕರವಾಗಿ ಆ ದುರ್ಗೆ ಆರಾಧನೆಯನ್ನು ಮಾಡುವಂಥದ್ದು ತುಲಾರಾಶಿಯವರು ಮಾಡಿ ಶುಭವಾಗಲಿ. ಇನ್ನು ವೃಶ್ಚಿಕ ರಾಶಿಯ ವಿಮರ್ಶೆಣೆ. ಏಕಾದಶದಲ್ಲಿ ಚಂದ್ರ ನೋಡಿ, ಲಾಭಸ್ಥಾನದಲ್ಲಿ ಚಂದ್ರ ಇದೆ, ಸಂತೋಷದಾಯಕವಾಗಿರುವಂಥದ್ದು, ಸಂತೋಷ ಇವತ್ತಿನ ದಿವಸ. ಪಂಚಮದಲ್ಲಿ ಶನಿ, ಆದರೆ ಧನಹಾನಿ. ಸಂತೋಷ ಹೇಳುವಂಥದ್ದಿರುವಷ್ಟೊತ್ತಿಗೆ ಯಾವುದೋ ಒಂದು ರೀತಿಯಿಂದ ಯಾವುದೋ ಒಂದು ದಾರಿಯಿಂದ ಹಣ ಆಳ್ತಕ್ಕಂಥ ವ್ಯಯವಾಗುವಂಥದ್ದು. ಅದೇ ಅಷ್ಟಮದಲ್ಲಿ ಗುರು ಸ್ಥಿತವಾಗಿದ್ದಾನೆ, ರಂಧ್ರಭಾವದಲ್ಲಿ ರೋಗಪೀಡೆ ಹೇಳುವಂಥದ್ದಿದೆ. ಯಾವುದೋ ಒಂದು ರೀತಿ ರೋಗ ಇದ್ದರೆ ಅದರ ಉಲ್ಬಣತೆ ಹೇಳುವಂಥದ್ದುಂಟು. ವೃಶ್ಚಿಕ ರಾಶಿಯವರು ಮಾಡಬೇಕಾಗಿರುವಂಥದ್ದು ಆ ಒಂದು ಪಂಚಮ ಶನಿ ಎಲ್ಲ ಇರುವಂಥ ಕಾರಣದಿಂದಾಗಿ ಪ್ರಮುಖವಾಗಿ ಮಾಡುವಂಥದ್ದು ಈಶ್ವರಾರಾಧನೆಯನ್ನು. ಈಶ್ವರಾರಾಧನೆಯನ್ನು ಮಾಡಿಕೊಂಡ್ರೆ ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿವಸ ಶುಭ ದಿನವಾಗತ್ತೆ, ಒಳ್ಳೆಯದಾಗಲಿ. ಮುಂದಿನ ರಾಶಿ ಧನುರ್ರಾಶಿ. ನೋಡಿ, ಸಪ್ತಮದಲ್ಲಿ ಗುರು ರವಿಯ ಒಂದು ದೃಷ್ಟಿ ಹೇಳುವಂಥದ್ದುಂಟು. ಕಳತ್ರ ಸ್ಥಾನದಲ್ಲಿ ಇಷ್ಟಪ್ರಾಪ್ತಿ, ಕಳತ್ರ ಯೋಗ, ಸಂಸಾರದಲ್ಲಿ ಅನ್ಯೋನ್ಯತೆ ಇದೆಲ್ಲ ಬರುವಂಥ ಧನುರಾಶಿಯವರಿಗಿದೆ. ಕರ್ಮಸ್ಥಾನದಲ್ಲಿ 10ನೇ ಮನೆಯಲ್ಲಿ ಚಂದ್ರ, ಇಷ್ಟ ಸಿದ್ಧಿ, ಏನನ್ನು ಇಷ್ಟಪಟ್ಟಿದ್ದರೆ ಅದು ಸಿದ್ಧಿಸ್ತಕ್ಕಂಥ ಒಂದಿದು. ಚತುರ್ಥದಲ್ಲಿ ಶನಿ ಹೇಳುವಂಥದ್ದುಂಟು, ಸುಖಹಾನಿ. ಸ್ವಲ್ಪ ಕೇಂದ್ರ ಸ್ಥಾನದಲ್ಲಿ ಶನಿ ಹೇಳುವಂಥವನಿದ್ದರೆ ಸುಖಹಾನಿ ಆಗತ್ತೆ ಹೇಳುವಂಥ ಜ್ಯೋತಿಷ್ಯ ಹೇಳುತ್ತೆ. ನಿಮಗೆ ಬೇಕಾಗಿರುವಂಥ ಪರಿಹಾರ ಇವತ್ತಿನ ದಿವಸ ಆ ಗುರು ದತ್ತಾತ್ರೇಯರ ಆರಾಧನೆಯನ್ನು ಮಾಡಿಕೊಳ್ಳುವಂಥದ್ದು. ಗುರುವಿನ ಅನುಗ್ರಹತೆ ಇದ್ದರೆ ಬರುವಂಥ ಎಲ್ಲ ದುಷ್ಟ ಫಲಗಳು ನಿವಾರಣೆಯಾಗಿ ಸುಖಪ್ರದವಾಗತ್ತೆ. ಧನುರಾಶಿಯವರಿಗೆ ಒಳ್ಳೆಯದಾಗಲಿ. ಮುಂದುವರೆದಂಥ ರಾಶಿ ಮಕರ ರಾಶಿ.
ರಾಶ್ಯಾಧಿಪತಿ ಹೇಳುವಂಥವನು ಶನಿ. ಅದೇ ರೀತಿಯಾಗಿ ನೋಡಿ, ನವಮದಲ್ಲಿ ಚಂದ್ರ ಆಳುವಂಥವನು ಭಾಗ್ಯಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ನವಮ ಸ್ಥಾನದಲ್ಲಿದ್ದರೆ ರೋಗಪ್ರಾಪ್ತಿ ಹೇಳುವಂಥದ್ದನ್ನು ಹೇಳಿದ್ದಾರೆ. ಅದೇ ರೀತಿಯಾಗಿ ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಮೇವ ಚ ದ್ವಿತೀಯ ಸ್ಥಾನ ವಾಕ್ಸ್ಥಾನದಲ್ಲಿ ರಾಹು, ಸ್ವಲ್ಪ ರೀತಿಯಾಗಿ ಕೆಟ್ಟ ಮಾತುಗಳು ಬರುವಂಥದ್ದು, ಜನರೊಟ್ಟಿಗೆ ಕಲಹಗಳಾಗುವಂಥದ್ದು, ಜಗಳ ಇದೆಲ್ಲ ಆಗುವಂಥದ್ದು, ನ್ಯಾಯ ಶತ್ರುಗಳು ಹುಟ್ಟುವಂಥದ್ದು, ಇದೆಲ್ಲ ಆಗುವಂಥ ಸಾಧ್ಯತೆಗಳಿರುತ್ತೆ. ತೃತೀಯ ಶನಿಯಿಂದಾಗಿ ಸೌಭಾಗ್ಯ ಅಂತ ಹೇಳಬಹುದು. ಆದರೆ ಷಷ್ಟಮ ಗುರು ಹೇಳುವಂಥವನು ಶತ್ರು ಪೀಡೆಯನ್ನು ಕೊಡ್ತಾನೆ. ನಿಮಗೆ ಈ ಪರಿಹಾರಕ್ಕಾಗಿ ಬೇಕಾಗಿರುವಂಥದ್ದು ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿಕೊಂಡರೆ ಇವತ್ತಿನ ದಿವಸ ಶುಭ ದಿನವಾಗತ್ತೆ. ಮುಂದಿನ ರಾಶಿ ಹೇಳುವಂಥದ್ದು ಕುಂಭ. ಕುಂಭರಾಶಿಯವರಿಗೆ ಅಷ್ಟಮದಲ್ಲಿ ಚಂದ್ರನ ಸಂಚಾರ, ರಂಧ್ರಭಾವದಲ್ಲಿ, ಆಯುಷ್ಯ ಸ್ಥಾನದಲ್ಲಿ, ರೋಗಸ್ಥಾನದಲ್ಲಿ ಅನಿಷ್ಟ ಅಂತ ಹೇಳಿದ್ದಾರೆ ನೋಡಿ. ಮತ್ತು ಜನ್ಮರಾಶಿಯಲ್ಲಿ ರಾಹು ಸ್ಥಿತವಾಗಿದ್ದಾನೆ. ಕೆಟ್ಟ ದುಸ್ವಪ್ನಗಳು, ಭಯ, ಮನೋಕಲಹ ಎಲ್ಲ ಬರುವಂಥ ಸಾಧ್ಯತೆ. ಹಾಗೆಯೇ ದ್ವಿತೀಯ ಸ್ಥಾನದಲ್ಲಿ ಶನಿ ಸ್ಥಿತವಾಗಿರುವಂಥದ್ದು, ಆ ಧನನಾಶ ಆಳುವಂಥದ್ದುಂಟು, ಏಳುವರೆ ಶನಿಯ ಪ್ರಭಾವ ಆಳುವಂಥದ್ದಿದೆ. ಆದರೆ ಪಂಚಮದಲ್ಲಿ ಗುರುದೃಷ್ಟಿ ಇರುವಂಥ, ಪಂಚಮದಲ್ಲಿ ಗುರು ಇದ್ದು ನವಮ ದೃಷ್ಟಿಯಿಂದ ಕುಂಭರಾಶಿಯನ್ನು ವೀಕ್ಷಣೆ ಮಾಡ್ತಾ ಇರುವಂಥ ಕಾರಣದಿಂದಾಗಿ ಮಕ್ಕಳಿಂದ ಸುಖ ಪ್ರಾಪ್ತಿ ಇರುವಂಥದ್ದು, ಪಂಚಮ ಭಾವ ಆಳುವಂಥದ್ದು, ಪೂರ್ವಪುಣ್ಯ ಸ್ಥಾನ ಆಳುವಂಥದ್ದು, ಆ ಒಂದು ಮಕ್ಕಳಿಂದ ಒಂದು ಒಳ್ಳೆಯದಾಗಿರ್ತಕ್ಕಂಥ ಖುಷಿ ಕೊಡ್ತಕ್ಕಂಥ ಒಂದು ವಿಚಾರಗಳನ್ನು ಕೇಳುವಂಥದ್ದಿದೆ ಇವತ್ತು ಕುಂಭರಾಶಿಯವರಿಗೆ. ಪರಿಹಾರಕ್ಕೆ ಬೇಕಾಗಿ ಈಶ್ವರ ಆರಾಧನೆ ಮಾಡಿಕೊಳ್ಳಿ, ಎಲ್ಲ ರೀತಿಯಾದಂಥ ದೋಷಗಳು ನಿವಾರಣೆಯಾಗಲಿ. ಇನ್ನು ದ್ವಾದಶ ರಾಶಿಗಳಲ್ಲಿ ಕೊನೆಯದಾದಂಥ ರಾಶಿ ಅಂತೇಳಿದರೆ ಮೀನರಾಶಿ ಹೇಳುವಂಥದ್ದು. ರಾಶಾಧಿಪತಿ ಗುರು ಚತುರ್ಥ ಸ್ಥಾನದಲ್ಲಿ ಸ್ಥಿತವಾಗಿದ್ದಾನೆ, ಬಂಧು ಕ್ಲೇಶ ಅಂತ ಹೇಳಿದ್ದಾರೆ. ಜನ್ಮರಾಶಿಯಲ್ಲಿ ಶನಿ ಹೇಳುವಂಥದ್ದು, ಜನ್ಮರಾಶಿ ಸ್ಥಿತೋ ಸೌರಿ ಸುಖನಾಶಂ ಕರಿಷ್ಯತಿ ಹೇಳುವಂಥದ್ದು, ಸುಖ ನಿವಾರಣೆ ನಾಶವಾಗತಕ್ಕಂಥದ್ದು. ಸಪ್ತಮದಲ್ಲಿ ಚಂದ್ರ ಹೇಳುವಂಥವನು, ಸಪ್ತಮದಲ್ಲಿ ಚಂದ್ರ ಇದ್ದರೆ ಸುಖ ಪ್ರಾಪ್ತಿ ಹೇಳುವಂಥದ್ದುಂಟು. ಅದೇ ರೀತಿಯಾಗಿ ಜನ್ಮದಲ್ಲಿ ಶನಿ ಇರುವಂಥದ್ರಿಂದಾಗಿ ಆರೋಗ್ಯದಲ್ಲಿ ತೊಂದರೆ, ಉಷ್ಣ ಭಯ, ಇದೆಲ್ಲ ರೀತಿಯಾಗಿ ಬರುವಂಥ ತೊಂದರೆಗಳಿದೆ. ಆರೋಗ್ಯ ಹಾನಿ ಹೇಳುವಂಥದ್ದು, ಒಂದು ಕ್ಲೇಶ ಹೇಳುವಂಥ ಸಾಧ್ಯತೆ ಇದೆ. ಚತುರ್ಥದಲ್ಲಿರುವಂಥ ಗುರುವಿನಿಂದಾಗಿ ಮತ್ತು ವ್ಯಯದಲ್ಲಿ ರಾಹು ಇದ್ದಾನೆ, ಧನನಾಶ, ಯಾವುದೋ ರೀತಿಯಾಗಿ ಹಣದೊಂದು ವೆಚ್ಚ ಆಗುವಂಥ ಸಾಧ್ಯತೆಗುಂಟು. ನಿಮಗೆ ಈಶ್ವರಾರಾಧನೆ, ಈಶ್ವರ ದೇವಸ್ಥಾನಕ್ಕೆ ಹೋಗಿ ಶಿವಪೂಜೆಯನ್ನು, ರುದ್ರಾಭಿಷೇಕವನ್ನು ಮಾಡಿ ಒಂದು 10 ನಿಮಿಷದಲ್ಲಿ ಕುಳಿತು ಓಂ ನಮಃ ಶಿವಾಯ ಶಿವಪಂಚಾಕ್ಷರಿ ಮಂತ್ರವನ್ನು ಜಪವನ್ನು ಮಾಡಿ ಆಗುವಂಥ ಎಲ್ಲ ದೋಷಗಳು ನಿವಾರಣೆಯಾಗಿ ಮೀನರಾಶಿಯವರಿಗೆ ಒಳ್ಳೆಯದಾಗಲಿ. ಸರಿ, ಇಷ್ಟು ಇವತ್ತಿನ ಒಂದು 12 ರಾಶಿಗಳ ಶುಭ ಅಶುಭ ಫಲಾಫಲ ಆಳುವಂಥದ್ದು. ಯಾವ್ಯಾವ ರಾಶಿಯವರಿಗೆ ಯಾವ್ಯಾವ ರೀತಿಯಾದಂಥ ತೊಂದರೆ ಇದೆ, ಅದಕ್ಕೆ ಪರಿಹಾರಾರ್ಥವಾಗಿ ಯಾವ ದೇವತಾ ಆರಾಧನೆಯನ್ನು ಮಾಡಬೇಕು ಅನ್ನುವಂಥದ್ದನ್ನು ತಿಳಿಸಿದೆವು. ಆರಾಧನೆಯನ್ನು ಮಾಡುವ ಪೂರ್ವಕವಾಗಿ ಇವತ್ತಿನ ದಿವಸ ಎಲ್ಲ ರಾಶಿಯವರಿಗೂ ಶುಭ ದಿನವಾಗಲಿ, ಮಾಡ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜಯ ಸಿಗಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಕ್ಕಂಥ ಸಮಯ ಬಂದುಬಿಟ್ಟಿದೆ. ನಾಳೆ ಇದೇ ಸಮಯಕ್ಕೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಸಮಸ್ತ ಲೋಕ ಸುಖಿನೋ ಭವಂತು. ಶುಭಂ ಭೂಯಾತ್.